ಕೃಷಿ ಕೆಲಸವನ್ನು ಮಾಡಿ ಯಾರು ಸಕ್ಸಸ್ ಆಗಿದ್ದಾರೆ ಅಂಥವ್ರದ್ದು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಪವರ್ ಟಿ ವಿ ಅವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ. ಯಾಕಂದರೆ ಅಂಥ ರೈತರಿಗೆ ಒಂದು ಪ್ರೋತ್ಸಾಹ ಕೊಡೋದ್ರಿಂದ ಅವ್ರಿಗಿನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಒಂದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಆ ಕೆಲಸವನ್ನು ಪವರ್ ಟಿ ವಿಯವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಭಾಳ ಒಳ್ಳೆ ಕೆಲಸ. ನಾನು ತೋಟಗಾರಿಕೆ ಇದ್ರೊಳಗೆ ನನ್ನ ಹೊಲದೊಳಗೆ ನಾನು ಕರೋನಾ ಟೈಮ್ದಿಂದ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ವೆರೈಟಿ ಫ್ರೂಟ್ಸು ಮತ್ತು ಬೇರೆ ಬೇರೆ ಇವನ್ನ ಹಚ್ಚಿದ್ದೀನಿ. ಯಾಕಂದರೆ ಅದು ಒಂಥರ ಒಳ್ಳೆ ಬೆಳವಣಿಗೆ. ಅಂಥವ್ರು ಮಾಡೋದನ್ನ ಪ್ರೋತ್ಸಾಹ ಮಾಡ್ತಾ ಇರೋದೇನಿದೆಯಲ್ಲ, ಅದು ಭಾಳ ಒಳ್ಳೆಯ ಕೆಲಸವನ್ನು ಪವರ್ ಟಿ ಅವ್ರು ಮಾಡ್ತಾರೆ. ಅವ್ರಿಗೆ ವಿಶೇಷವಾಗಿ ಒಬ್ಬ ಮಂತ್ರಿಯಾಗಿ ಕೃಷಿಕರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಇಲಾಖೆ ಒಂದು ಪವರ್ ಟಿವಿ ಮಾಡಲಿ, ಇನ್ನೂ ಹೆಚ್ಚು ರೈತರಿಗೆ ಒಂದು ಒಂದು ಉತ್ತೇಜನ ಕೊಟ್ಟಂಗೆ ಆಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.